ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಏನು ಮಾಡ್ತಿದ್ದಾರೆ, ಇಲ್ಲಿ ಶ್ರೇಷ್ಠ ಏನು ಮಾಡ್ತಿದ್ದಾಳೆ? ಈ ಕಡೆ ಭಾಗ್ಯ ಮನಸ್ಸಲ್ಲಿ ತಾಂಡವ್ ಜೊತೆ ಸಂಸಾರ ಮಾಡಬೇಕು ಅಂತಿದೆಯೋ ಇಲ್ವೋ, ತಾಂಡವ್ಗೆ ಡಿವೋರ್ಸ್ ಕೊಡಬೇಕು ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ಏನಿರ್ಬೋದು ಇದರ ಹಿಂದಿನ ಮರ್ಮ? ಆ ಕಡೆ ಧರ್ಮ ಅಂಕಲ್ ಭಾಗ್ಯಗೆ ಸಪೋರ್ಟ್ ಮಾಡ್ತಿರೋದು ಯಾಕೆ? ಕುಸುಮ್ ಅವರು ನಿಜವಾಗ್ಲೂ ಕೂಡ ಒತ್ತಡ ಇರ್ತಾರ ಭಾಗ್ಯ ಮೇಲೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಅಂತೂ ಫುಲ್ ಡ್ರಾಮಾ ಮಾಡ್ತಿದ್ದಾಳೆ. ತಾಂಡವ್ ಏನು ಮಾಡಿದ್ರೆ ಓಲೈಸ್ಬೋದು ಅಂತ ತುಂಬ ಚೆನ್ನಾಗಿ ಗೊತ್ತದೆ. ಹಾಗಾಗಿ ತನ್ನ ಸೆರಗಿಗೆ ಗಂಟು ಹಾಕೊಳ್ಳೋಕೆ ಏನೇನೆಲ್ಲ ಮಾಡ್ಬೋದು, ತನ್ನ ಫ್ರೆಂಡನ್ನ ಸಜೆಷನ್ ತಗೊಳ್ಳೋದ್ರ ಮುಖಾಂತರ ಎಲ್ಲವನ್ನ ಕೂಡ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಇಲ್ಲಿ ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಹೇಳಿ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡೋದು, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡೋದು, ಎಲ್ಲ ಸರ್ಪ್ರೈಸ್ ಕೂಡ ನಿಜವಾಗ್ಲೂ ಕೂಡ ತಾಂಡವ್ಗೆ ಇಷ್ಟ ಆಗ್ತದೆ. ಬಟ್ ಇದನ್ನೆಲ್ಲ ತಾಂಡವ್ ಮೆಚ್ಚಿಸ್ಬೇಕು ಅಂತಲೇ ಭಾಗ್ಯ ಶ್ರೇಷ್ಠ ಮಾಡ್ತಿರೋದು. Because ಭಾಗ್ಯ ಮತ್ತು ಫ್ಯಾಮಿಲಿ ಎಲ್ಲರನ್ನ ಕೂಡ ಮರೆತು ಅವನು ನನ್ನ ಜೊತೆ ಎಂಗೇಜ್ ಆಗಬೇಕು ಅಂತ. ಬಟ್ ದಿನ ಮಾಡೋದಂತೂ ಇದು ನಿಜವಾಗ್ಲೂ ಕೂಡ ಶ್ರೇಷ್ಠಗೆ ಹರಸಾಹಸನೇ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ನೀನು ಈ ರೀತಿ ಹರಸಾಹಸ ಅಂತ ಅಂದ್ಕೊಂಡ್ರೆ ನೀನು ತಾಂಡವ್ನ ಮರಿಬೇಕಾಗುತ್ತೆ. ತಾಂಡವ್ ಮತ್ತೆ ತನ್ನ ಮನೆ ಭಾಗ್ಯ ಹತ್ರಕ್ಕೆ ಹೋಗ್ತಾನೆ ಅಂತ ಹೇಳ್ತಾಳೆ ಫ್ರೆಂಡ್. ಅದಕ್ಕೆ ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು ಅಂತ ಕೂಡ ಶ್ರೇಷ್ಠ ಹೇಳ್ತಿದ್ದಾಳೆ. ಹಾಗಂದ್ಮೇಲೆ ಈ ರೀತಿ ನೀನು ಮಾಡಲೇಬೇಕಾಗುತ್ತೆ ಅಂದಾಗ ಸರಿ ಆಯಿತು ಮಾಡ್ತೀನಿ ಅಂತ ಹೇಳಿ ಮಾಡೋಕ್ಕೆ ಸಿದ್ಧವಾಗ್ತಾಳೆ. ಆ ಕಡೆ ತಾಂಡವ್ಗೆ ಶ್ರೇಷ್ಠ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ ಪಂಚಶಲ್ಯನ ಇಟ್ಟಿರುವುದನ್ನು ನೋಡೇ ಖುಷಿ ಆಗಿಬಿಡುತ್ತೆ ತಾಂಡವ್ಗೆ. ಖಂಡಿತವಾಗ್ಲೂ ನನ್ನ ಶ್ರೇಷ್ಠ ನಾನು ಹೇಗೆ ಅಂದ್ಕೊಂಡು ಹಾಗೆ ಇದ್ದಾಳೆ, ಇದೇ ಈಕೆನೇ ನನ್ನ ಮೆಚ್ಚಿನ ಹುಡುಗಿ, ಹೀಗೆ ಇರಬೇಕು ನನ್ನ ಕನಸಿನ ಹುಡುಗಿ ಅಂತ ಹೇಳಿ. ಅದ್ರ ಜೊತೆಗೆ ಈ ಕಡೆ ಶ್ರೇಷ್ಠ ಬೇವು ಬೆಲ್ಲ ಇಟ್ಕೊಂಡು ಬಂದಿದ್ದೆ, ಸೀರೆ ಹಾಕೊಂಡು ಕೂಡ ಬಂದಿದ್ದಾಳೆ. ಸೀರೆ ಉಡೋದಂದರೆ ಅಲರ್ಜಿ, ಬಟ್ ತಾಂಡವ್ಗೆ ಸೀರೆ ಉಡೋದು ಅಂದರೆ ತುಂಬ ಇಷ್ಟ. ಅದೇ ಕಾರಣಕ್ಕೆ ತಾಂಡವ್ನ ಮೆಚ್ಚಿಸ್ಬೇಕು ಅಂತ ಸೀರೆ ಉಟ್ಕೊಂಡು ಬರ್ತಾಳೆ. ಸೀರೆ ಉಟ್ಕೊಂಡು ಬರ್ತಿದ್ದಾಗೆ ತಾಂಡವಂತೂ ಫುಲ್ ಕ್ಲೀನ್ ಬೋಲ್ಡ್ ಆಗಿ ಫಿದಾ ಆಗಿಬಿಡ್ತಾರೆ. ಎಷ್ಟು ಗಾರ್ಜಿಯಸ್ ಆಗಿ ಮುದ್ದ ಕಾಣಿಸ್ತಿದೆಯಾ ಗೊತ್ತಾ ಶ್ರೇಷ್ಠ, ನಿಜವಾಗ್ಲೂ ಕೂಡ ಇದು ನೀನೇನಾ ಅಂತ ಕೇಳ್ತಿದ್ದಾರೆ. ಹೌದು, ಇವತ್ತು ಹಬ್ಬ ಅಲ್ವಾ ಅಂತ ಹೇಳ್ತಾಳೆ. ಜೊತೆಗೆ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ ಬೇವು ಬೆಲ್ಲ ಜೊತೆಗೆ ಎಲ್ಲ ರೀತಿ ಪೂಜೆಗೂ ಕೂಡ ಸಿದ್ಧವಾಗಿಬಿಡುತ್ತೆ. ಅದನ್ನೆಲ್ಲ ನೋಡಿ ನೀನೇ ಮಾಡಿದ್ದೆ ಶ್ರೇಷ್ಠ ಅಂತ ತಾಂಡವ್ ಶಾಕ್ ಆಗಿ ಕೇಳ್ತಿದ್ದಾರೆ. ಹೌದು, ಅದರಲ್ಲಿ ಏನಿದೆ, ನಾನು ಮಾಡಬಾರ್ದಾ, ನನ್ನ ಮೇಲೆ ನಂಬಿಕೆ ಇಲ್ವಾ ಅಂದಾಗ ಅದು ಹಾಗಲ್ಲ, ಇಷ್ಟೆಲ್ಲ ನೀನೇ ಅರೇಂಜ್ ಮಾಡಿದ್ಯಾ ಬೆಳಿಗ್ಗೆಯಿಂದ ಅಷ್ಟೆಲ್ಲ ಸರ್ಪ್ರೈಸ್ ಜೊತೆಗೆ ಇದು ಕೂಡ ನಿಜವಾಗ್ಲೂ ಖುಷಿ ಆಗ್ತದೆ ಶ್ರೇಷ್ಠ. ನಿಜವಾಗ್ಲೂ ಇದನ್ನೆಲ್ಲ ನೀನೇ ಮಾಡಿದ್ದು ಅಂದರೆ ನಂಬೋಕೆ ಆಗ್ತಿಲ್ಲ ಅಂದಾಗ ಯಾಕೆ ನಂಬೋಕೆ ಆಗೋದಿಲ್ಲ ತಾಂಡವ್, ನಿನಗೋಸ್ಕರ ನನಗೆ ಏನು ಬೇಕಿದ್ರು ಮಾಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ನಿಜವಾಗ್ಲೂ ಇಷ್ಟೆಲ್ಲ ನನಗೆ ಸರ್ಪ್ರೈಸ್ ಕೊಡ್ತಿದ್ಯಾ ಅಂತ ಹೇಳಿದ್ಮೇಲೆ ನಿನಗೂ ಕೂಡ ನಾನಿವತ್ತು ಸರ್ಪ್ರೈಸ್ ಕೊಡಲೇಬೇಕಲ್ವ ಅಂದಾಗ ಏನು ಸರ್ಪ್ರೈಸ್ ತಾಂಡವ್ ಅಂದಾಗ ನಿನ್ನ ಇವತ್ತು ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದಾಗ ಬೇಡಪ್ಪ ಬೇಡ, ಇವತ್ತು ಹಬ್ಬ, ಹಬ್ಬದಲ್ಲಿ ಯಾರಾದರೂ ಸಂಕ್ರಾಂತಿ ಹಬ್ಬದಲ್ಲಿ ಹೊರಗಡೆ ಊಟಕ್ಕೆ ಹೋಗ್ತಾರಾ, ನಾನೇ ಮನೇಲಿ ಹಬ್ಬದ ಅಡುಗೆ ಮಾಡ್ತೀನಿ, ಸಖತ್ತಾಗಿ ಜಬರ್ದಸ್ತಾಗಿ ಜಬಾಯಿಸೋಣ ಅಂತ ಹೇಳ್ತಿದ್ದಾರೆ. ನೀನು ಅಡುಗೆ ಮಾಡ್ತೀಯ, ಹಬ್ಬ ಮುಗೀತು ನನ್ನ ಕತೆ ಅಂತ ತಾಂಡವ್ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನಾನು ಚೆನ್ನಾಗಿ ಅಡುಗೆ ಮಾಡಲ್ಲ ಅಂತನಾ ಅಂತ ಹೇಳ್ತಿದ್ರೆ ಮನೇಲಿ ತಿಂದಿದ್ದೀನಲ್ವ ನಿನ್ನ ಅಡುಗೆನ, ಯಾರಿಗಪ್ಪ ಹಬ್ಬಬ್ಬ ಅಂತ ಹೇಳ್ತಿದ್ದಾರೆ ತಾಂಡವ್. ಹಾಗಿದ್ರೆ ನೀನು ನನ್ನನ್ನು ನಂಬುವುದಿಲ್ವಾ ಅಂತ ಶ್ರೇಷ್ಠ ಹೇಳ್ತಿದ್ರೆ ನಂಬಿದ್ದಕ್ಕೆ ತಾನೇ ಇಡೀ ಎಲ್ಲನ ಕೂಡ ಬಿಟ್ಟು ನೀನು ಬೇಕು ಅಂತ ಬಂದಿರೋದು ಅಂತ ಹೇಳ್ತಿದ್ದಾರೆ ತಾಂಡವ್.
ನೀನು ಬೇಕು ಅಂತ ಬಂದಮೇಲೆ ನೀನು ಅಡುಗೆ ಮಾಡ್ತೀಯಾ ಇಲ್ವಾ ಅನ್ನೋದನ್ನು ನಂಬದೇ ಇರ್ತೀನ ನಾನು? ಖಂಡಿತವಾಗ್ಲೂ ನಂಬ್ತೀನಿ ಶ್ರೇಷ್ಠ ಅಂತ ಹೇಳ್ತಾರೆ ತಾಂಡವ್. ಸರಿ ಆಯಿತು ಅಂತ ಹೇಳಿ ಇಬ್ಬರು ಪೂಜೆ ಮಾಡೋಕ್ಕೆ ಸಿದ್ಧವಾಗ್ತಾರೆ. ಆ ಕಡೆ ಪೂಜೆ ಮಾಡ್ತಾ ಇದ್ರೆ ಶ್ರೇಷ್ಠ, ಈ ಕಡೆ ತಾಂಡವ್ ಬೇಡ್ಕೊಳ್ಳೋದು, ನಾನು ಮತ್ತು ಶ್ರೇಷ್ಠ ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿ ಇರೋ ರೀತಿ ಮಾಡಪ್ಪ ಅಂತ. ಆ ಕಡೆ ಭಾಗ್ಯ ಎಲ್ಲರೂ ಖುಷಿಯ ಸಂಭ್ರಮಕ್ಕೋಸ್ಕರ ಜೀವಿಸ್ತಾ ಇದ್ರೆ ಇಲ್ಲಿ ತಾಂಡವ್ ತಂದಾಯ್ತು, ತನ್ನ ಪಾಡಾಯ್ತು ಅಂತ ನಿಜವಾಗ್ಲೂ ಸ್ವಾರ್ಥಿಯಾಗಿ ಬದುಕ್ತಿದ್ದಾರೆ. ಹಾಗಿದ್ರೆ ಆ ಕಡೆ ನಿಸ್ವಾರ್ಥವಾಗಿರ್ತಕ್ಕಂಥ ಭಾಗ್ಯ ಬದುಕಲ್ಲಿ ಮತ್ತೆ ತಾಂಡವ್ ಬರಬೇಕಾ ಅನ್ನೋ ಪ್ರಶ್ನೆಗೆ ಕುಸುಮ ಅವರು ಭಾಗ್ಯ ಹೀಗೆ ಇರಬೇಕು, ನನ್ನ ಮಗ ವಾಪಸ್ ಬಂದೇ ಬರ್ತಾನೆ ಅಂತ ಹೇಳಿ, ನೀನು ಕೂಡ ಹೀಗೆ ಇರಬೇಕು ಭಾಗ್ಯ, ಯಾವುದೇ ಕಾರಣಕ್ಕೂ ಕೂಡ ಬದಲಾಗಬಾರ್ದು ಅಂತ ಹೇಳಿ ಭಾಗ್ಯಗೆ ಒತ್ತು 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 ಹೇಳ್ತಿದ್ದಾರೆ. ಬಟ್ ಇದ್ಯಾವುದು ಕೂಡ ನಿಜವಾಗ್ಲೂ ಧರ್ಮ ಅಂಕಲ್ಗೆ ಇಷ್ಟ ಆಗ್ತಿಲ್ಲ. ಏನಿದು ಕುಸುಮ ಈ ರೀತಿ ಮಾತಾಡ್ತಿದ್ದಾಳೆ, ಮಗು ಮೇಲೆ ಒತ್ತಡ ಹೇರ್ತಿದ್ದಾಳೆ, ಯಾಕೆ ಆ ಮಗು ಸ್ವತಂತ್ರವಾಗಿ ಅವಳಿಗೆ ಹೇಗೆ ಬೇಕು ಹಾಗೆ ಬದುಕೋದಕ್ಕೆ ಯಾಕೆ ಬಿಡ್ತಾ ಇಲ್ಲ ಈ ಕುಸುಮ ಅಂತ ಹೇಳಿ. Because ಅವ್ರಿಗೆ ಗೊತ್ತಾಗ್ತದೆ ತನ್ನ ಮಗ ಮನೆ ಬಿಟ್ಟು ಹೋಗಿದ್ದಾನೆ, ಅದು ಹೇಗೆ ತನ್ನ ಸೊಸೆ ಮೇಲೆ ಪ್ರಭಾವ ಬೀರುತ್ತೆ, ಆಕೆ ಮನಸ್ಥಿತಿ ಹೇಗಿರುತ್ತೆ, ಅವಳ ಗಂಡ ಇನ್ನೊಬ್ಳು ಬೇಕು ಅಂತ ಹೋದ ಮೇಲೆ ಅಂಥ ಗಂಡ ಬೇಕಾ, ಅಂತನ ಜೊತೆ ಬದುಕಬೇಕಾ ಅಂತ ಆ ಅಕ್ಕಿಗೆ ಅನಿಸೋದಿಲ್ವಾ? ಅದನ್ನು ಬಿಟ್ಟು ನನ್ನ ಹೆಂಡತಿ ತಾಂಡು ಬಂದ ತಕ್ಷಣ ಅಕ್ಸೆಪ್ಟ್ ಮಾಡು, ಹೇಗಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡು, ಯಾವುದೇ ರೀತಿಲೂ ನೀನು ಚೇಂಜ್ ಆಗಬಾರ್ದು, ಇದೇ ಪ್ರೀತಿಯ ಒಂದು ವಿಶ್ವಾಸ ಪ್ರೀತಿ ಇಟ್ಕೋಬೇಕು, ಗೌರವ ಇಟ್ಕೋಬೇಕು ಅಂತ ಹೇಳ್ತಿದ್ದಾಳಲ್ಲ, ಅದು ಹೇಗೆ ಸಾಧ್ಯ ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ ಭಾಗ್ಯ ಜಾಗದಲ್ಲಿ ನಿಂತು ನೋಡ್ತಿದ್ದಾರೆ. ಬಟ್ ಇಲ್ಲಿ ಕುಸುಮ ಅವ್ರು ಮಾತ್ರ ತಾನು ಒಂದು ತಾಯಿಯಾಗಿ ಅತ್ತೆಯಾಗಿ ಒಂದು ಏನು ಹೇಳಬೇಕು ಅದಷ್ಟೇ ಯೋಚನೆ ಮಾಡ್ತಿದ್ದಾರೆ, ಅದಷ್ಟೇ ಹೇಳ್ತಿದ್ದಾರೆ. ಆ ಕಡೆ ಭಾಗ್ಯ ತಾಯಿ ಕೂಡ ಇದರಿಂದ ಏನು ಹೊರತಾಗಿಲ್ಲ. ಅವರು ಕೂಡ ಹೇಳೋದೇ ತನ್ನ ಮಗಳು ಬಾಳು ಈ ರೀತಿ ಹೊರಗಡೆ ಕೆಲಸ ಅದು ಇದು ಅಂತ ಹೇಳಿ ಸಾಧನೆ ಅಂತ ಹೇಳಿ ಹಾಳು ಮಾಡಿಕೊಂಡು ಗಂಡ ಮನೆ ಮಕ್ಕಳು ಕೆಲಸ ಅಂತ ಇದ್ದಿದ್ರೆ ಎಲ್ಲ ಸರಿ ಇರ್ತಿತ್ತು ಅಂತ ಎಲ್ಲರೂ ಅವ್ರವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಬಟ್ ಭಾಗ್ಯ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಬಟ್ ಭಾಗ್ಯ ಮಾತ್ರ ನಿಸ್ವಾರ್ಥಿಯಾಗಿ ಎಲ್ಲರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನಿಸ್ವಾರ್ಥದ ಜೀವ ಅಂತಾನೆ ಹೇಳ್ಬೋದು. ಇದು ಎಲ್ಲದರ ನಡುವೆ ಎಲ್ರಿಗೂ ಬಟ್ಟೆ ಕೊಡ್ತಾರೆ. ಇಲ್ಲಿ ಸುಂದ್ರಿ ಅನ್ಕೋತಾರೆ, ಭಾಗ್ಯ ನನಗೆ ಬಟ್ಟೆ ತರೋದನ್ನು ಮರ್ತಿರ್ಬಹುದು ಅಂತ, ಬಟ್ಟೆ ತರೋದನ್ನು ಮರ್ತಿದ್ದೀನಿ ಅಂತ ಆಕೆಗೂ ಗೊತ್ತಾದರೆ ತುಂಬ ಸಂಕಟ ಆಗ್ಬೋದು, ನಾನು ಇಲ್ಲಿರೋದೇ ಬೇಡ ಅಂತ ಹೇಳಿ ಸುಂದ್ರಿ ಅವರು ಅಲ್ಲಿಂದ ಹೋಗೋಕೆ ನೋಡ್ತಾರೆ. ಬಟ್ ಅಷ್ಟರಲ್ಲಿ ಭಾಗ್ಯ ಎಲ್ಲಿಗೆ ಹೋಗ್ತಿದ್ರ ಸುಂದ್ರಕ್ಕ, ಹೋ ನಿಮಗೆ ಬಟ್ಟೆ ತಂದಿಲ್ಲ ಅಂತ ಅಂದ್ಕೊಂಡು ಹೊರಟ್ಬಿಟ್ರಾ, ನಾನು ನಿಮಗೂ ಕೂಡ ಬಟ್ಟೆ ತಗೊಂಡು ಬಂದಿದ್ದೀನಿ ಅಂತ ಹೇಳಿ ಅತ್ತೆ ಮಾವಂಗೆ ಬಟ್ಟೆ ಕೊಡ್ತಾರೆ. Because ಅವರೇ ಎಲ್ರಿಗೂ ಕೂಡ ಬಟ್ಟೆನ ಕೊಡೋದು. ತದನಂತರ ಈ ಕಡೆ ಸುಂದ್ರಿ ಅವ್ರಿಗೆ ನೀನು ನನ್ನನ್ನು ನೆನಪು ಮಾಡ್ಕೊಂಡಿದ್ಯಾ ಭಾಗ್ಯ ಅಂದಾಗ, ನಿಮ್ಮನ್ನು ಮರಿದೋ ಇರೋಕ್ಕಾಗತ್ತಾ, ನೀವು ಕೂಡ ನಮ್ಮನೆಯವರೇ ಅಲ್ವಾ, ಮನೆಯವ್ರು ಮಾತ್ರ ಮನೆಯವ್ರು ಆಗಬೇಕಾ, ಮನಸ್ಸಿಗೆ ಹತ್ರ ಆದವರು ಜೊತೆಗೆ ನಮ್ಮವರು ಅಂತ ಅಂದ್ಕೊಂಡವ್ರಿಗೆಲ್ಲರೂ ಕೂಡ ಅವ್ರು ಯಾವುದೇ ಮನಸ್ಥಿತಿಲಿ ಇರಲಿ ಅವರು ನಮ್ಮವರೇ ಆಗಿರ್ತಾರೆ. ಅವ್ರ ಬಗ್ಗೆ ಕಾಳಜಿ ಪ್ರೀತಿ ತೋರಿಸ್ಬೇಕಾಗಿರೋದು ನಮ್ಮ ಧರ್ಮನೇ ಆಗಿರುತ್ತೆ. ನೀವು ಕೂಡ ನನ್ನ ಅಕ್ಕನ ಸ್ಥಾನದಲ್ಲಿದ್ದೀರಾ, ನನಗೋಸ್ಕರ ಎಷ್ಟೆಲ್ಲ ಇದು ಮಾಡ್ತೀರಾ ಅಂದಮೇಲೆ ನೀವು ನನಗೆ ಅಕ್ಕನೇ ತಾನೇ ಅಂತ ಹೇಳ್ತಾರೆ ಭಾಗ್ಯ. ಜೊತೆಗೆ ನಿಮ್ಮನ್ನು ಮರೆಯೋಕ್ಕಾಗತ್ತಾ ಅಂತ ಹೇಳ್ತಾರೆ. ನಂತರ ಈ ಕಡೆ ಬಟ್ಟೆನ ಕೊಡ್ತಾರೆ ಧರ್ಮ ಅಂಕಲ್. ಜೊತೆಗೆ ಈ ಕಡೆ ನಾನು ಈ ಮನೆಯವಳೇ ಅಲ್ಲ ಅಂಥದ್ರಲ್ಲಿ ನನ್ನ ಬಗ್ಗೆ ಎಷ್ಟು ಕಾಳಜಿ ತೋರಿಸ್ತೀರಾ? ಈ ಮನೆಗೆ ನಾನು ಏನೂ ಕೂಡ ಮಾಡ್ತಿಲ್ಲ, ಎಲ್ಲಾರಿ ಕೂಡ ಪಟ್ಕೊಳ್ಳೋದೇ ಆಗೋಯ್ತು ನಂದು ಅಂತ ಸುಂದ್ರಿ ಅವರು ತುಂಬ ಬೇಜಾರು ಮಾಡ್ಕೋತಾರೆ. ಯಾಕೆ ಆ ರೀತಿ ಅಂತ ಅನ್ಕೋತಿದ್ದೀರಾ ಸುಂದ್ರಿ ಅವರ? ಖಂಡಿತವಾಗ್ಲೂ ಆ ರೀತಿ ಅನ್ಕೋಬೇಡಿ. ನಾನು ನನ್ನ ಅಣ್ಣ, ನಾನು ನಿಮ್ಮ ಅಣ್ಣ ಅಂತ ಅನ್ಕೊಳ್ಳಿ, ನೀವು ನನ್ನ ತಂಗಿ ಅಂತ ಅನ್ಕೊಳ್ಳಿ, ಇದನ್ನು ಅಣ್ಣನ ಮನೆ ಅಂತ ಅನ್ಕೊಳ್ಳಿ ಅಂತ ಧರ್ಮಾಂಗಲಿ ಹೇಳಿದ ತಕ್ಷಣ ಈ ಕಡೆ ಸುಂದ್ರಿ ಅವ್ರಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಒಳ್ಳೆ ತಂಗಿ ಅಂದಿರು ಪೂಜಾ ಭಾಗ್ಯ ಅಂತವರು, ಜೊತೆಗೆ ಒಳ್ಳೆ ಮಕ್ಕಳು, ಈಗ ಅಣ್ಣ ಸಿಕ್ಕಿದ್ದಾರೆ, ನನ್ನಂಥ ಪುಣ್ಯವಂತೆ ಬೇರೆ ಯಾರೂ ಇಲ್ಲ ಅಂತ. ನಂತರ ಈ ಕಡೆ ತಗೊಳ್ಳಿ ಮತ್ತೆ ಅಂತ ಹೇಳಿ ಧರ್ಮಾಂಕಲ್ ಹೇಳಿದಾಗ, ನೀವು ಕೂಡ ನನ್ನ ಸುಂದ್ರಿ ಅಂತಲೇ ಹೇಳಬೇಕು, ತಗೊಳ್ಳಿ ಗಿಗೊಳ್ಳಿ ಅಂತ ಮಾತಾಡಬಾರ್ದು ಅಣ್ಣ ಅಂತ ಸುಂದ್ರಿ ಅವ್ರು ಹೇಳಿದಾಗ ಸರಿ ಆಯಿತು, ಇನ್ನು ಮುಂದೆ ಅದೇ ರೀತಿ ಇರ್ತೀನಿ ಅಂತಾರೆ. ನಂತರ ಕುಸುಮ ಅವರೇ ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವರು. ನನ್ನ ಯಾಕೆ ಕುಸುಮ ಅವರೇ ಅಂತ ಕರೀತಿದ್ಯಾ ಸುಂದ್ರಿ? ನಿಮಗೆ ಅಣ್ಣ ಅಂದಮೇಲೆ ನಾನು ನಿನ್ಗೇನಾಗಬೇಕು, ಅದಕ್ಕೆ ತಾನೇ ಇನ್ನು ಮುಂದೆ ಅದಕ್ಕೆ ಮಾ ಅಂತಾನೆ ಕರಿಬೇಕು ನೀನು ಅಂತ ಕುಸುಮವ್ರು ಕೂಡ ಹೇಳ್ತಾರೆ. ಮನೆಯ ಹೊರಗಡೆ ಮೆಂಬರ್ ಆಗಿರ್ತಕ್ಕಂಥ ಸುಂದರಿನೂ ಕೂಡ ತನ್ನ ಮನೆಯವ್ರ ಥರ ಕಾಣ್ತಕ್ಕಂಥ ಭಾಗ್ಯ ನಿಸ್ವಾರ್ಥಕ್ಕೆ ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದೆಲ್ಲದರ ಜೊತೆಗೆ ಈ ಕಡೆ ತನ್ವಿ ಫ್ರೆಂಡ್ ಬರ್ತಾಳೆ. ಎಳ್ಳು ಬೆಲ್ಲ ಕೊಡುವ ಸಮಯದಲ್ಲಿ ಆಕೆ ಫೋನ್ ತೊಗೊಂಡಿರೋದು ಗೊತ್ತಾಗುತ್ತೆ. ಇದರಿಂದ ತನ್ವಿಗೆ ಆಸೆ ಆಗ್ಬಿಡುತ್ತೆ, ನಾನು ಫೋನ್ ತೊಗೋಬೇಕು ಅಂತ, ನನ್ನ ಹತ್ರನೂ ಫೋನ್ ಇರಬೇಕು, ಅಮ್ಮನ ಫೋನ್ಗೆ ಎಷ್ಟು ದಿನ ಅಸೈನ್ಮೆಂಟ್ಸ್ ಎಲ್ಲ ಕಳಿಸ್ಕೊಡೋದು ಅಂತ. ಹಾಗಾಗಿ ಭಾಗ್ಯ ಅವ್ರನ್ನ ಪೂಸಿ ಹೊಡ್ತಿದ್ದೆ, ಅಮ್ಮನ ಹತ್ರ ಚೆನ್ನಾಗಿ ದುಡ್ಡಿದೆ, ಕಾರ್ನೇ ತೊಗೋತಿದ್ದಾರೆ ಅಂದಮೇಲೆ ನಿಜವಾಗ್ಲೂ ದುಡ್ಡಿದೆ ಅಂತ ಹೇಳಿ ಫೋನ್ ತೊಗೊಳೋಕೆ ಮುಂದಾಗ್ತಾರೆ. ಬಟ್ ಅಲ್ಲಿ ಕುಸುಮವರು ಯಾವುದೇ ಕಾರಣಕ್ಕೂ ಫೋನ್ಗೇನು ತೊಗೊಳ್ಳೋ ಹಾಗಿಲ್ಲ, ಯಾರು ಕೊಡ್ತಾರೆ ಫೋನ್ ತೊಗೊಂಡವರೆಲ್ಲ ಹಾಳಾಗ್ತಾರೆ, ನಮ್ಮ ಕಾಲದಲ್ಲಿ ಈ ರೀತಿ ಇರಲೇ ಇರಲಿಲ್ಲ, ಮದುವೆ ಆಗೋ ತನಕ ಯಾವ ಫೋನ್ ಇಲ್ಲ ಏನಿಲ್ಲ ಅಂತ. ಅದು ನಿಮ್ಮ ಕಾಲದಲ್ಲಿ, ಈಗ ನಮ್ಮ ಕಾಲದಲ್ಲಿ ಆ ರೀತಿ ಅಲ್ಲ, ಹಾಗೆ ಹೀಗೆ ಬೇಕೇ ಬೇಕು ಅಂದಾಗ ಪೂಜಾ ಕೂಡ ಬ್ಯಾಟಿಂಗ್ ಮಾಡ್ತಾರೆ. ಬಟ್ ಕುಸುಮ ಅವ್ರು ಮಾತ್ರ ಯಾವುದೇ ಕಾರಣಕ್ಕೂ ಸುತಾರಾಮ್ ಕೊಡಿಸೋದಿಲ್ಲ ಅಂತ ಹೇಳ್ತಾರೆ. ತಗೊಳ್ಳು ಕೂಡ್ದು ಭಾಗ್ಯ, ಮಕ್ಕಳನ್ನ ಸಂಸ್ಕಾರದಿಂದ ಬೆಳೆಸಬೇಕು, ಅದು ತಾಯಿಯ ಕರ್ತವ್ಯ. ನಿನ್ನ ಜವಾಬ್ದಾರಿಯನ್ನು ಸರಿಯಾಗಿ ನೋಡ್ಕೊಂಡು ನೀನು ಹೇಗೆ ಮಕ್ಕಳನ್ನ ಬೆಳೆಸ್ತೀಯೋ ಹಾಗೆ ಮಕ್ಕಳು ಆಗ್ತಾರೆ ಅಂದಾಗ ಸುನಂದ ಅವರು ರೆಬಲ್ ಆಗ್ಬಿಡ್ತಾರೆ. ನೀವು ನಿಮ್ಮ ಮಗಂಗೆ ಸಂಸ್ಕಾರ ಕೊಡಿಸ್ಲಿಲ್ವಾ, ಹಾಗಿದ್ರೆ ನಿಮ್ಮ ಮಗ ಏನಾದ ಅಂತ ಪ್ರಶ್ನೆ ಮಾಡ್ತಿದ್ರೆ, ನಾನು ನನ್ನ ಮಗನ ಸಂಸ್ಕಾರ ಕೊಟ್ಟೇ ಬೆಳೆಸಿದ್ದು ಸುನಂದ್ ಅವರೇ, ನನ್ನ ಮಗ ಮೊದಲಿಂದ ಚೆನ್ನಾಗೇ ಇದ್ದ, ಈ ಶ್ರೇಷ್ಠ ಬಂದಮೇಲೆ ಹಾಳಾಗಿರೋದು ನೋಡು ಭಾಗ್ಯ, ಮತ್ತೆ ನನ್ನ ಮಗ ತಾಂಡು ಬಂದೇ ಬರ್ತಾನೆ, ನೀನು ಮಾತ್ರ ಹೀಗೆ ಇರಬೇಕು ಅಂತ ಮಗದೊಮ್ಮೆ ಹೇಳ್ತಿದ್ದಾರೆ ಭಾಗ್ಯ. ಇದು ಎಲ್ಲದರ ಜೊತೆಗೆ ಮಗದೊಮ್ಮೆ ಮಗದೊಮ್ಮೆ ಹೇಳ್ತಿದ್ದಾರೆ ಅಂದರೆ ಆ ಒಂದು ಮಾತು ನಿಜವಾಗ್ಲೂ ಭಾಗ್ಯಗೆ ಕಸ್ಬಿಸಿ ಅನಿಸುತ್ತೆ. ಸುಮ್ಮನೆ ಮನಸ್ಸಿಲ್ಲ ಅಂದರೂ ನೀನು ಹೀಗೆ ಇರಬೇಕು, ನೀನು ಬದಲಾಗಬಾರ್ದು ಅಂತ ಒತ್ತಾಯಕವಾಗಿ ಇಲ್ಲಿ ಕುಸುಮ ಅವರು ಹೇಳಿದಾಗ ತುಂಬಾ ಒತ್ತಾಯವಾಗೇ ಇಲ್ಲಿ ಭಾಗ್ಯದಿಂದ ಉತ್ತರ ಬರುತ್ತೆ. ಮನಸ್ಸಲ್ಲೇ ಒಂದು ಮೇಲೆ ಒಂದು ಸರಿ ಆಯಿತು ಆಯಿತು ಅಂತ ಹೇಳ್ತಾರೆ. ಬಟ್ ಇದು ಎಲ್ಲವೂ ಧರ್ಮ ಅಂಕಲ್ಗೆ ಗೊತ್ತಾಗ್ತದೆ. ಆ ಮಗು ಮನಸ್ಸಲ್ಲೇ ಬೇರೆ ಓಡ್ತದೆ, ಇಲ್ಲಿ ಭಾಗ್ಯ ಕುಸುಮ ತುಂಬ ಒತ್ತಡ ಆಗ್ತಿದ್ದಾರೆ ಅಂತ ನಿಜವಾಗ್ಲೂ ಭಾಗ್ಯಗೆ ಅನಿಸ್ಬಿಟ್ಟಿದೆ. ಏನದು ಬೇರೆ ಹುಡುಗಿಯ ಜೊತೆ ಹೋಗಿದಂಥ ನನ್ನ ಗಂಡ ಮತ್ತೆ ನನಗೆ ಬೇಕಾ ಬೇಕು ಅಂದಾಗ ಯೂಸ್ ಮಾಡ್ಕೊಳ್ಳೋದು ಸಾಕಷ್ಟು ವಿಷಯಗಳು. ಹಾಗಾಗಿ ಭಾಗ್ಯಗೆ ತಾಂಡವ್ ಜೊತೆ ಬದುಕೋ ಒಂದು ಮನಸ್ಸೇ ಇಲ್ಲ ಅಂತ ಹೇಳ್ಬೋದು. ಆಕೆ ತನ್ನ ಹೆಗಲ ಮೇಲೆ ಇಡೀ ಸಂಸಾರವನ್ನು ಹೊತ್ಕೊಂಡು ಗಂಡ ಇಲ್ಲದೆ ಬದುಕಬೇಕು ಅಂತ ನಿರ್ಧಾರನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಇದರ ನಡುವೆ ಆ ಕಡೆ ಶ್ರೇಷ್ಠ ಹೋಟೆಲ್ನಿಂದ ಟಿಫನ್ನ ತರಿಸಿ ಮದುವೆ ಇದು ಹಬ್ಬದ ಊಟವನ್ನು ತರಿಸಿ ಎಲ್ಲ ಬಾಕ್ಸ್ಗೆ ಹಾಕಿ ತಾನೇ ಮಾಡಿದ್ದು ಅಂತ ಬಿಲ್ಡಪ್ ಕೊಡ್ತಿದ್ದಾರೆ. ಈ ಕಡೆ ತಾಂಡವ್ ಟೇಸ್ಟ್ ಮಾಡ್ತಿದ್ದಾಗ ಅಲ್ಟಿಮೇಟ್ ಆಗಿದೆ. ಇಷ್ಟು ಚೆನ್ನಾಗಿ ಮಾಡೋಕೆ ಬರುತ್ತಾ ನಿನಗೆ? ಮನೇಲೇ ಮಾಡ್ಬೋದಿತ್ತಲ್ವ, ಯಾಕೆ ಆ ರೀತಿ ಮಾಡ್ಕೊಂಡೆ ಅಂದಾಗ ಮಾಡ್ತಿದ್ದೆ, ಮಾಡಬಾರ್ದು ಅಂತಲ್ಲ, ಭಾಗ್ಯ ನಿಮ್ಮಮ್ಮ ಎಲ್ಲ ಕೂಡ ತಲೆ ಕೆಡಿಸ್ಬಿಟ್ರು, ನನಗಂತೂ ಸಾಕಾಗೋಯ್ತು, ಅದಕ್ಕೆ ಆಗಲಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಸೂಪರ್ ಸಕ್ಕದಾಗಿದೆ, ಇದೇ ರೀತಿ ರುಚಿ ರುಚಿಯಾಗಿ ಮಾಡಿ ಹಾಕ್ತಾರು, ನಾನಂತೂ ತಿನ್ಕೊಂಡು ಆರಾಮಾಗಿ ನಿನ್ನ ಜೊತೆ ಇರ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ, ಇವನಿಗೊಂದು 4 ದಿನ ಇದೇ ರೀತಿ ಹೋಟ್ಲಿಂದ ತರಿಸಿ ಹಾಕಿದ್ರೆ ಇವ್ನು ನನ್ನ ಪರ ಬರ್ತಾನೆ, ಖಂಡಿತವಾಗ್ಲೂ ಇವನಿಗಂತೂ ನಾನು ಆನ್ಲೈನಿಂದ ಆರ್ಡರ್ ಮಾಡೋದು ಗೊತ್ತಾಗೋದಿಲ್ಲ ಅಂತ ಶ್ರೇಷ್ಠ ಅನ್ಕೋತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಖಂಡಿತವಾಗ್ಲೂ ಒಂದಿನ ಆನ್ಲೈನಿಂದ ಆರ್ಡರ್ ಬರೋದು ತಾಂಡವ್ಗೆ ಗೊತ್ತಾಗುತ್ತೆ. ತಾಂಡವ್ ಸಿಡಿದೇಳ್ತಾರೆ. ಹಾಗಿದ್ರೆ ಸಿಡಿದೆದ್ದಂಥ ತಾಂಡವಾಗ ಶ್ರೇಷ್ಠನ ಬಿಟ್ಟು ಭಾಗ್ಯ ಬಳಿಗೆ ಹೋಗ್ತಾರೆ. ಆ ಕಡೆ ಭಾಗ್ಯ ತಾಂಡವ್ಗೆ ಡಿವೋರ್ಸ್ ಕೊಡೋಕೆ ರೆಡಿ ಆಗಿದ್ದಾರೆ. ಹಾಗಿದ್ರೆ ಇಲ್ಲಿ ತಾಂಡವ್ ಮತ್ತು ಭಾಗ್ಯ ನಡುವಿನ ದೊಡ್ಡ ಬಿರುಕು ನಿಜವಾಗ್ಲೂ ಕೂಡ ಇಬ್ಬರ ಬದುಕನ್ನೇ ಕವಲೋಡಿಸತಕ್ಕಂಥ ಚಾನ್ಸಸ್ ಇದೆ. ಜೊತೆಗೆ ಆ ಕಡೆ ತನ್ವಿಗೆ ಮೊಬೈಲ್ ಕೊಡಿಸ್ತಾರೆ ಭಾಗ್ಯ. ಮೊಬೈಲ್ ಕೊಡಿಸಿದ ಮೇಲೆ ತನ್ವಿಯ ಬದುಕಿನಲ್ಲಿ ಯಾವ ರೀತಿಯ ಅಡೆತಡೆ ಉಂಟಾಗುತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.